ವಾಣಿಜ್ಯ ವಾಹನಗಳಿಗೆ ಜಿ ಪಿ ಆರ್ ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಿರುವ ಆದೇಶ ಕುರಿತು karnataka ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಶನ್ ವತಿಯಿಂದ ಮನವಿ. karnataka ರಾಜ್ಯದಲ್ಲಿ ವಾಣಿಜ್ಯ ವಾಹನಗಳಿಗೆ ಜಿ ಪಿ ಆರ್ ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಿರುವ ಆದೇಶದ ಕುರಿತು ಇಂದು ತಿಪಟೂರು ನಗರದ ಐಬಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೂ karnataka ರಾಜ್ಯ ಟ್ಯಾಕ್ಸಿ ಡ್ರೈವರ್ ಆರ್ಗನೈಸೇಷನ್ ರಿಜಿಸ್ಟರ್ ವತಿಯಿಂದ ಮತ್ತು ತಿಪಟೂರು ತಾಲೂಕು ಮತ್ತು ತಿಪಟೂರಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ಟ್ಯಾಕ್ಸಿ ಡ್ರೈವರ್ಗಳು ಸೇರಿ ಐಬಿಯಲ್ಲಿ ತಮ್ಮ ಕಷ್ಟಗಳನ್ನು ಮಾಧ್ಯಮದವರ ಮುಂದೆ ಮಾಹಿತಿ ನೀಡಿ ನಂತರ ಐಬಿ ವೃತ್ತದಿಂದ ಕಾಲ ಕಚೇರಿವರೆಗೂ ಬಿಎಚ್ ರಸ್ತೆಯಲ್ಲಿ ಕಾಲುನಡಿಗೆ ಮುಖಾಂತರ ಬಂದು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ನಮ್ಮ ಮಾಧ್ಯಮದವರೊಂದಿಗೆ ಮಾತನಾಡಿದ ಮೊಹಮ್ಮದ್ ಹನೀಫ್, ರಾಜ್ಯ ಜಂಟಿ ಕಾರ್ಯದರ್ಶಿ, ನಮಗೆ ಸರ್ಕಾರಗಳು ದಿನದಿಂದ ದಿನಕ್ಕೆ ತರುತ್ತಿರುವ ಕಾನೂನುಗಳು ಗಾಯದ ಮೇಲೆ ಬರೆಯಲಿದೆಯಂತೆ. ದಯವಿಟ್ಟು ನಾವು ಟ್ಯಾಕ್ಸಿ ಡ್ರೈವರ್ಗಳು ಜೀವನ ನಡೆಸುವುದೇ ಕಷ್ಟ. ಇಂಥ ಒಂದು ಸನ್ನಿವೇಶದಲ್ಲಿ ಈ ರೀತಿ ದಿನಕ್ಕೊಂದು ಕಾನೂನುಗಳನ್ನು ಸರ್ಕಾರ ಮತ್ತು ಆರ್ಟಿವಿ ಇಲಾಖೆಗಳು ಹೊರಡಿಸುತ್ತಿರುವುದು ನಮಗೆ ತುಂಬಾ ಕಷ್ಟಕರ. ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧ ಮತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಮುಷ್ಕರ ಹೂಡಲು ನಿರ್ಧರಿಸಿದ್ದೇವೆ ಎಂದು ಮಾಹಿತಿ ನೀಡಿ ನಂತರ ತಹಶೀಲ್ದಾರ್ ಪವನ್ ಕುಮಾರ್ಗೆ ಅವರಿಗೆ ಮನವಿ ಪತ್ರವನ್ನ ನೀಡಿದರು. ಸಂತೋಷ್, ನಾಗರಾಜ್, ಕುಮಾರಸ್ವಾಮಿ, ಮನೋಜ್, ಹರೀಶ್, ಯೋಗೇಶ್, ಸಿದ್ದು, ಅಯ್ಯನಬಾವಿ, ಪ್ರಮೋದ್, ತಿಪಟೂರು ಸದಸ್ಯರಾದ ಸಿದ್ದೇಶ್, ಪ್ರಮೋದ್, ದೀಪು, ಪ್ರವೀಣ್, ರೋಹಿತ್, ಧ್ರುವ, ರಾಜು ಮತ್ತಿತರರು ಹಾಜರಿದ್ದರು.
Joint secretary, Tumakuru joint secretary ಮಾತಾಡ್ತಾ ಇರೋದು ಸರ್. ಇದೇನು ಒಂದು ಅವೈ- ಅವೈಜ್ಞಾನಿಕವಾಗಿ ಜಿ ಪಿ ಆರ್ ಎಸ್ ಮತ್ತು ಪ್ಯಾನಿಕ್ ಬಟನ್ ಹಾಕಿದ್ರಲ್ಲ, ಅದರ ವಿರುದ್ಧವಾಗಿ ಚಾಲಕರ ಸಂಘಟನೆ ನಾವು ಇವತ್ತೊಂದು ಎ ಸಿ ಅವ್ರಿಗೆ ಮನವಿ ಕೊಡೋದಕ್ಕೆ ಕೊಟ್ಟಿದ್ವಿ. ಇದು ಅವೈಜ್ಞಾನಿಕವಾಗಿ ಮಾಡ್- ಮಾಡೋದ್ರಿಂದ ತುಂಬಾ ಚಾಲಕರುಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದು ಯಾವುದೇ ಒಂದು ಕಮಾಂಡಿಂಗ್ ಸೆಂಟರ್ ಓಪನ್ ಮಾಡಿಲ್ಲ. ಮತ್ತೆ ಏಳುವರೆ ಸಾವಿರ ರೂಪಾಯಿ ಇರೋದನ್ನ ತಗೊಂಡೋಗಿ ಹದಿನೈದು ಸಾವಿರ ರೂಪಾಯಿಗೆ ಮಾಡ್ತಾ ಇದ್ದಾರೆ. ಇದು ಒಂದು ಅವೈಜ್ಞಾನಿಕವಾಗಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ಇದು ಆದೇಶ ಹಿಂಪಡೆಯುವವರೆಗೂ ಹೋರಾಟ ನಿರಂತರವಾಗಿ ಇರುತ್ತೆ ಸರ್.
Karnataka taxi driver organisation joint secretary. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಹೊರಡಿಸಿರ್ತಕ್ಕಂಥ ಒಂದು ಜಿ ಪಿ ಎಸ್ ಪ್ಯಾನಿಕ್ button ಅವೈಜ್ಞಾನಿಕವಾಗಿ ಅದು ಯೋಜನೆಯನ್ನು ಕೂಡ ನಮ್ಮ ಬಡ ಚಾಲಕರ ಮೇಲೆ ಹಾಕ್ಬಿಟ್ಟಿರೋದ್ರಿಂದ ಇವಾಗ ಗಾಡಿ ಓಡ್ಸೋಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ಎಫ್ ಸಿ ಆಗ್ತಾ ಇಲ್ಲ. ಎಫ್ ಸಿ ಆಗಿಲ್ಲ ಅಂದ್ರೆ ನಮಗೆ ತಲೆಗೆ ಬರುತ್ತೆ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮ ತಲೆಗೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಇಷ್ಟು ಎಲ್ಲ ಸಂಪೂರ್ಣ ಏನು ಅಪಘಾತಗಳಾದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ, ಏನೇ ಇಲ್ಲ, ಎಲ್ಲ ಜವಾಬ್ದಾರಿ ಸರ್ಕಾರದ ಇರುತ್ತೆ, ನಮ್ದೇನಿರಲ್ಲ. ಯಾಕಂದ್ರೆ ನಾವು ಗಾಡಿ ಓಡಿಸ್ಬೇಕು, ನಮ್ಮ ಜೀವನ ನಡಿಬೇಕು. ನಮ್ಮನ್ನ ನೆಚ್ಕೊಂಡಿರ್ತಕ್ಕಂಥ ನಮ್ಮ ಚಾಲಕರು ಹೆಂಡತಿ ಮಕ್ಳು ಇರ್ತಾರೆ. ನಾವು ಕೂಡ ಗಾಡಿ ನೆಚ್ಕೊಂಡೇ ಜೀವನ ಮಾಡ್ತಾ ಇದ್ದೀವಿ. ಸೊ ಈ ಯೋಜನೆ ಹಿಂಪಡೆಯತಕ್ಕ ಹೋರಾಟ ಇದ್ದೇ ಇರುತ್ತೆ. ಈಗ ಎಲ್ಲಾ ಕಡೆನೂ ಕೂಡ ಹೋರಾಟ ಆಗಿದೆ. ಇನ್ನ ಇನ್ನೇನ್ ಬಾಕಿ ಇರೋದು ಬೆಂಗಳೂರೊಂದೇ. ಇಷ್ಟರಲ್ಲೇ ಬೆಂಗಳೂರು ಚಲೋ ಮಾಡ್ತೀವಿ. ಬೆಂಗಳೂರಲ್ಲಿ ಯಾವ ರೀತಿ ಹೋರಾಟ ಆಗುತ್ತೆ ಅಂದ್ರೆ ಜೀವನದಲ್ಲಿ ಯಾರು ಕೂಡ ಮಾಡಿರ್ಬಾರ್ದು ಇತಿಹಾಸದಲ್ಲಿ, ಆ ರೀತಿ ಆಗುತ್ತೆ. ಸೊ ನಾಳೆ ಆಂಬ್ಯುಲೆನ್ಸ್ ಗಳನ್ನ ನಿಲ್ಲಿಸ್ಬೇಕು ಅಂತೆಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ಆಂಬ್ಯುಲೆನ್ಸ್ ನಿಲ್ಸ್ಬಿಟ್ರೆ ಅರ್ಧ ಕೆಲಸ ಆಗುತ್ತೆ. ಈಗ ಸಿಸ್ಟಮ್ ಜಾಮ್ ಆಗ್ಬೇಕು ಅಂದ್ರೆ ಬೇರೆ ದಾರಿ ಇಲ್ಲ, ಹೋರಾಟ ಮಾಡ್ಲೇಬೇಕು. ಹಾಗಾಗಿ ಶಾಂತಿಯುತ ಹೋರಾಟ ಬೆಂಗಳೂರು ಅರಮನೆ ಭವನನ ಅಥವಾ ಏನು ನಮ್ದು ಸ್ವತಂತ್ರ ಫ್ರೀಡಂ ಪಾರ್ಕ್ ಇದೆ, ಅಲ್ಲಿ ಒಂದು ಹೋರಾಟವನ್ನ ಮಾಡ್ತೀವಿ.